ಅಲ್ಲಿಗೆ ನಮಗೆ ತಿಂಗಳ 1 ಲಕ್ಷ ರೂಪಾಯಿ ಪಗಾರ ಬಂದ್ರೆ ಸಾಕು. ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ಇವತ್ತು ಈ ಒಂದು ವಿಡಿಯೋ ಯಾವುದೋ ಒಂದು ವಿಷಯದ ಮೇಲೆ ನಾನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ನಮ್ಮ ಶೆಡ್ನಲ್ಲಿರುವಂಥ ಮರಿಗಳು ಮೊನ್ನೆ ನಿಮಗೆ ನಾನು ತೋರಿಸಿದ್ದೆ. ಇವಾಗ ಯಾವ ರೀತಿ ಬಂದವ ಅಂತೇಳಿ ಅದು ತೋರಿಸಿ ನಿಮಗೆ ನೋಡ್ಬೋದು. ಈ ಕಡೆ ಅದಾವ, ಈ ಕಡೆ ಅದಾವ, ಈ ಕಡೆ ಅದಾವ, ಈ ಕಡೆ ಎಲ್ಲ ಕಡೆ ಅದಾವ. ಈ ಒಂದು ಮರಿಗೆ ಆರಾಮಿರಲಿಲ್ಲ. ನಂದು ಇನ್ನೊಂದು ಸೆಡ್ ಐತಲ್ಲ, ಅಲ್ಲಿ ಮರಿ ಅಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗಾಗಿ ಇಲ್ಲಿಗೆ ತೊಗೊಂಡು ಬಂದೀನಿ. ಡೈಲಿ ಅದಕ್ಕೆ ಒಳ್ಳೆ ಟ್ರೀಟ್ಮೆಂಟ್ ನೋಡತ್ತನ್ರಿ. ಮೊದಲ ಅವಾಗ ಅದಕ್ಕೆ ಏನೋ ಟ್ರೀಟ್ಮೆಂಟ್ ಅಲ್ಲಿ ಸಿಕ್ಕಿತ್ತಪ್ಪ ಅಂದ್ರೆ ನಮ್ಮ ತಮ್ಮಾರು ನೋಡ್ಕೊಂತಾರೆ. ಅಲ್ಲಿ ಸಿಕ್ಕಿತ್ತಪ್ಪ ಅಂದ್ರೆ ಮರಿ ಈಗಾಗಲೇ ಆರಾಮ ಆಗ್ತಿತ್ತು. ನಾನು ಫೀಡ್ ಹಾಕ್ತಾಯಿದ್ದೀನಿ ಮರಿಗಳಿಗೆ. ಏನು ಫೀಡ್ ಹಾಕ್ತೀನಿ, ಯಾವ ರೀತಿ ಮೇಂಟೈನ್ ಮಾಡ್ತೀನಿ ಅನ್ನೋದನ್ನು ಸಣ್ಣದಾಗಿ ಒಂದು ವ್ಲಾಗಿನ ಮುಖಾಂತರ ಇವತ್ತು ನಿಮ್ಮ ಮುಂದೆ ನಾನು ತೊಗೊಂಬರ್ತೀನಿ. ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಬರೋ ಗಂಟೆ ಎನೇಬಲ್ ಮಾಡ್ಕೊರಿ. ದೋಸ್ತ ನೋಡ್ರಿ, ಬಾದ್ಲಿ ಸ್ವಚ್ಛ ಮಾಡತ್ತೀನಿ ರೀ. ಬಾದ್ಲಿ ಸ್ವಚ್ಛ ಮಾಡಕ್ಕಂತೇಳಿ ಇಚ್ಚಲ ಕಸಬರಿಗೆ ಇವನ್ನ ತೊಗೊಂಡು ಬಂದೀನಿ ರೀ. ಇಚ್ಚಲ ಕಸಬರಿಗೆ, ಬೇರೆ ಕಸಬರಿಗಿದಿಂದ ಗೋದ್ಲಿ ಸ್ವಚ್ಛ ಮಾಡ್ಬೋದು. ಹಾಗಾಗಿ ಇಚ್ಚಲ್ದು ಕಸಬರಿಗೆ ನೆಲ ಪಲ ಏನೂ ಗುಡ್ಸಲ್ಲ, ಡೈರೆಕ್ಟ್ ಬರೀ ಗೋದ್ಲಿಗೆ ಅಷ್ಟೇ ಇದು. ಓಕೆ, ಮರಿ ನೋಡ್ರಿ, ಅಮ್ಮಿನಗಡೆ ಎಳ್ಕ ಮರಿ ಫುಲ್ ಹೆವಿ ಬಂದವ್ರಿ ಮರಿ. ಎಲ್ಲ ತಿಂಗಳಿಗಿಲ್ಲ ಅಂದರೂ ಒಂದು 5 kg 6 kg growth ಬಂದೈತಿ. ಭಾಳ ಚಲೋ ಬಂದ ಮರಿಗಳು. ಓಕೆ, ಹಂಗೆ ಇಲ್ಲಿ ನೋಡ್ಬೋದು, ಇಲ್ಲೊಂದು ಮರಿ ಐತೆ ನೋಡ್ರಿ ಅದು ಮಗಂದು. ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ಮಾತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ. 38 kg ಐತೆ ನೋಡ್ರಿ, 38 kg, 38 kg ಐತೆ ಮರಿ. ಇಲ್ಲ ನೋಡ್ರಿ, ಇವು ಭಾಳ ಅದಾವ ರೀ, 30 30+ ಅದಾವ. ತರಬೇಕಾದ್ರೆ 18 kg average ಐತ್ರಿ. 18 kg average. ಅದರ ಒಂದು 7 ಮರಿ 25 26 ಅದಾವು. ಉಳ್ದ ಮರಿ ಎಲ್ಲ 30+ ಅದಾವ ರೀ. ಅಂದ್ರೆ 6 kg 7 kg growth ಬಂದದ ಮರಿ. ಖುಷಿ ಆಗ್ತಾಯಿದೆ, ಯಾಕಂದ್ರೆ ಒಂದು ಒಳ್ಳೆ ರಿಸಲ್ಟ್ನ ಈ ಸಾರಿ ನಾವು ನೋಡ್ಬೋದು. ಫುಲ್ಲು ಹೆವಿ ಚೆನ್ನಾಗೈತೆ ರೀ. ಬರ್ರಿ, ಈಗ ಪಟ್ಟ ಪಟ್ಟ ನಾನು ನಿಮಗೆ ಫುಡ್ ಹಾಕೋದನ್ನೆಲ್ಲ ವಿಡಿಯೋ ಮಾಡ್ಕಸ್ ತೋರಿಸ್ತೀನಿ. ಫೀಡ್ ಗೀಡ್ ಅಂತ ಕೇಳ್ತಿರ್ತಿರಲ್ಲ, ಏನು ಫೀಡ್ ಹಾಕ್ತೀರಣ್ಣ ಹೆಂಗೆ ರೀ ಅಂತೇಳಿ ತೋರಿಸ್ತೀನಿ ಬರ್ರಿ. ದೋಸ್ತ ನೋಡ್ರಿ, ನಮ್ಮ ಹತ್ರ ಒಂದು ತೂಕದ ಕಲ್ಲು ಐತ್ರಿ. ಈ ಒಂದು ತೂಕದ ಕಲ್ಲು ಏನೈತಲ್ಲ, ಈ ಇಲ್ಲೊಂದು ಪುಟ್ಟಿ ಐತೆ ನೋಡ್ರಿ. ಒಂದು ಪುಟ್ಟ್ಯಾಗ ಒಂದು ಪುಟ್ಟಿ ಈ ರೀತಿ ಇಡ್ತೀನಿ. ಇವಾಗ ಚಾಲು ಮಾಡ್ತೀನಿ ನೋಡ್ರಿ. ಓಕೆ, ಚಾಲೂ ಆಯಿತು. ಇವಾಗ ಇದಕ್ಕೊಂದು, ಇದಕ್ಕೊಂದು, ಆಮೇಲೆ ಇದಕ್ಕೊಂದು, ಇದಕ್ಕೊಂದು ಕಾಳು ಹಾಕ್ತೀನಿ. ಯಾವ ರೀತಿ ಹಾಕ್ತೀನಿ ಅಂತೇಳಿ ತೋರಿಸ್ತೀನಿ ಬರ್ರಿ. ಫಸ್ಟು ಇದಕ್ಕೆ ನಾನು ಒಂದಿಷ್ಟು ಗ್ರಾಮ್ ಅಂತ ಇರ್ತೈತೆ ನಂದು, ಅದನ್ನು ಹಾಕಬೇಕು. ಇದಕ್ಕೆ ಒಂದಿಷ್ಟು ಗ್ರಾಮ್ ಅಂತ ಐತಿ, ಅದನ್ನು ಹಾಕಬೇಕು. ಆಮೇಲೆ ಅದಕ್ಕೆ ಅದಕ್ಕೆ ಬರ್ರಿ. ನೋಡ್ರಿ, ಇವಾಗ ಫೀಡ್ ಏನೈತಲ್ಲ ಇದೆ ನೋಡ್ರಿ, ಇದು ಅವೈಲೇಬಲ್ ಇರುತ್ತೆ. ನಿಮಗೂ ಬೇಕಾದ್ರೆ ಕ್ವಿಂಟಲಿಗೆ ಸ್ಪಾಟ್ ಹೋಗಿ ನೀವು ತೊಗೊತೀನಿ ಅಂದ್ರೆ ನಿಮಗೆ 3600 ರೂಪಾಯಿ ಬೀಳ್ತೈತೆ ನೋಡ್ರಿ. ನೋಡ್ರಿ, 8 kg 600 gram ಐತಿ, 8.5 kg ಲೆಕ್ಕ. ಒಮ್ಮೊಮ್ಮೆ ಜಾಸ್ತಿ ಆಗ್ತೈತಿ, ನಡಿತೈತಿ. ಸೊ ನೋಡ್ಬೋದು ಮರಿಗಳು ಫುಲ್ಲು ವೇಟಿಂಗ್ ಒಳಗೆ ಅದಾವ. ಇವೇ ಮರಿಗಳು ನೋಡ್ರಿ, ಇಲ್ಲದಲ್ಲ ಇವ ಮರಿಗಳು ನೋಡ್ರಿ. ಹಾಯ್ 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 ಬರ್ರಿ. ಇವಾಗ ಕಾಳು ಹಾಕೋಣ ಅಂತ ಹೆಂಗೆ ಹಾಕ್ಬಂದು ಗೊತ್ತಾಗಲ್ತು ನನಗೆ. ನೋಡು, ಟ್ರೈ ಮಾಡ್ತೀನಿ. ಯಾಕಂದ್ರೆ ಒಂದು ಕೈಯಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ಹಾಕ್ಲಿಕ್ಕೆ ಆಗೋದಿಲ್ಲಲ್ಲ, ಹಂಗಾಗಿ ಬರ್ರಿ. ಓಕೆ ದೋಸ್ತರು ನೋಡಿ, ಹಾಕಿದೆ ಇವಾಗ. ಇದೇ ರೀತಿ ಆ ಎಲ್ಲ ಮರಿಗಳಿಗೂ ಕೂಡ ಹಾಕ್ಬೇಕು ಇವಾಗ. ಬರ್ರಿ, ಇವಾಗ ಈ ಮರಿಗಳೇ ಹಾಕ್ತೀನಿ ನಾನು ಪಟ ಪಟ. ಸ್ವಲ್ಪ ವಿಡಿಯೋನ ನಾನು ಕಟ್ ಮಾಡ್ತೀನಿ, ಯಾಕಂದ್ರೆ ಕೆಲಸ ಸ್ಪೀಡ್ ಆಗ್ಬೇಕು, ಹಾಗಾಗಿ. ದೋಸ್ತರು ನೋಡ್ರಿ, ಫೈನಲಿ ಎಲ್ಲ ಮರಿಗೂ ಕೂಡ ಕಾಳು ಹಾಕಿದ್ದೀನಿ ರೀ. ಅದೊಂದು ಮರಿ ಭಾಳ ಬೇಜಾರು ಮಾಡಾಕತ್ತದ ಮಗಂದದ. ದೊಡ್ಡ ದೊಡ್ಡ ಆರಾಮ ಕೆಲಸ ರೆಡಿ ಆಗುವಲ್ತ, ಟ್ರೀಟ್ಮೆಂಟ್ ನಡೆದದ್ರಿ. ನೋಡ್ಬೋದು ಎಲ್ಲ ಮರಿಗಳು ಆರಾಮಾಗಿ ಕಾಳು ತಿನ್ನತ್ತು. ಮುಗೀತು ನೋಡ್ರಿ ಇಷ್ಟ. ಈ ಕಾಳು ಹಾಕೊಂಡು ಆಮೇಲೆ ಸೈಲೇಜ್ ಐತ್ರಿ, ಸೈಲೇಜ್ ಹಾಕಿಬಿಡ್ತೀನಿ ನಿಮ್ಗೆ. ಆ ಸೈಲೇಜ್ ಒಂದು ಮರಿಗಳಿಗೆ ಹಾಕಿಬಿಟ್ರೆ ಮುಗಿದು ಹೋಯ್ತ್ರಿ. ಆಮೇಲೆ ಬಿಳಿಜೋಳ ಮೇವು ಐತಿ, ಬರೀ ಬಿಳಿಜೋಳ ಮೇವು, ಸೈಲೇಜ ಬಿಳಿಜೋಳ ಮೇವು ಮ್ಯಾಗ ಅಷ್ಟೆ. ಯಾಕಪ್ಪ ಅಂದ್ರೆ ಶೇಂಗಾ ಹೊಟ್ಟು ಐತ್ರಿ ಅಲ್ಲೇ, ಅಲ್ಲಿ ನೋಡ್ಬೋದು ಆ ಒಂದು ಗೋಡನೊಳಗೆ ಶೇಂಗಾ ಹೊಟ್ಟು ಐತಿ. ಬಟ್ ಇವಾಗ ಏನಾಗೈತಪ್ಪ ಅಂತಂದ್ರೆ ಶೇಂಗಾ ಹೊಟ್ಟು ಹಾಕ್ಬೇಕಪ್ಪ ಅಂದ್ರೆ ಬಿಸಿಲಿಲ್ಲ. ಬಿಸಿಲಿದ್ದು ಶೇಂಗಾ ಹೊಟ್ಟು ಸ್ವಲ್ಪ ಕರಮ್ ಕುರುಮ ಅಂತಂದ್ರೆ ಮರಿಗಳು ತಿಂತಾವ್ರಿ. ಇಲ್ಲಪ್ಪ ಅಂದ್ರೆ ಭಾಳ ಹಿಂಸೆ ಆಗ್ತೈತೆ. ಆಚೆ ಕಡೆ ನಮ್ಮ ಶೆಡ್ ಐತಲ್ರ, ಇನ್ನೊಂದು ಶೆಡ್. ನೀವೇನಾದ್ರೂ ನಮ್ಮ ಚಾನಲ್ಗೆ ಹಳಬರಾಗಿದ್ರಪ್ಪ ಅಂತಂದ್ರೆ ನನ್ನ ಶೆಡ್ ಇನ್ನೊಂದು ಐತಿ, ಆ ಶೆಡ್ನೇ ನಿಮ್ಗೆ ಗೊತ್ತಾಕತ್ತರ, ಅಲ್ಲಿ ನೋಡ್ತೀರಿ ನೀವು. ಅಲ್ಲಿ ಶೇಂಗಾ ಹೊಟ್ಟು ಐತೆ, ಅದ್ರದ್ದು ಭಾಳ ಸಮಸ್ಯೆ ಬಿಡು. ಬರೀ ಸೈಲೇಜ್ ಹಾಕತ್ತೀರಿ ಈಗ ನಮ್ಮ ಮರಿಗಳಿಗೆ. ನಾವು ಯಾವುದೇ ರೀತಿ ಜಾಸ್ತಿ ಹೊಟ್ಟು ಹಾಕಲ್ಲ. ಏನಾದರೂ ಸ್ವಲ್ಪ ಬಿಸಿಲು ಬಿತ್ತಪ್ಪ ಸ್ವಲ್ಪ ಹೊಟ್ಟು ಹಾಕಿರ್ತೀವಿ, ಅದನ್ನ ಬಿಟ್ರೆ ಬರೀ ಸೈಲೇಜ್ ಮೇವ, ಸೈಲೇಜ ಫೀಡ. ಈ ಫೀಡ್ ಸೈಲೇಜ್, ಈ ಫೀಡ್ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ ಇದು ಯಾವುದೇ ರೀತಿಯದು ಫೀಡ್ ಅಲ್ರಿ, ನುಚ್ಚರಿ ಇದು. ಗೋಧಿ, ಗೊಂಜಾಳ, ಸೋಯಾಬೀನ್ ಕಾಳು ನುಚ್ಚು. ನೆಕ್ಸ್ಟ್ ಶೇಂಗಾ ಹಿಂಡಿ ಆ್ಯಡ್ ಮಾಡುವಂಥ ಒಂದು ಹೇಳಿನ್ರಿ ಮಾಡ್ರಿ ಅಂತೇಳಿ, ಆದಷ್ಟು ದೌಡ್ ಮಾಡ್ತಾರೆ. ಶೇಂಗಾ ಹಿಂಡಿ ಒಂದು ಆ್ಯಡ್ ಮಾಡಿಬಿಟ್ರಪ್ಪ ಅಂದ್ರೆ ಇದರಷ್ಟು ಪವರ್ಫುಲ್ ಇನ್ನೊಂದು ಫೀಡೇ ಇಲ್ಲ. ನಮ್ಮದು ಎಲ್ಲ ಕಾಳುಗಳನ್ನ ಗೋಧಿ, ಗೊಂಜಾಳ, ಎಲ್ಲ ಮಿಕ್ಸ್ ಮಾಡ್ತೀನಪ್ಪ ಅಂದ್ರೆ ಅಷ್ಟೇ ಖರ್ಚು ಬರ್ತದೆ ರೀ. ಅದಕ್ಕಿಂತ ಒಂದು 2 ರೂಪಾಯಿ ಅಷ್ಟೇ ನಮಗಿದು ಕಾಸ್ಟ್ಲಿ ಆಗುತ್ತೆ. ಯಾಕಪ್ಪ ಅಂದ್ರೆ ಅವರು ಗಿರಣಿಯಿಂದ ಹೊಡೆದಿರ್ತಾರಲ್ಲ, ಗಿರಣಿಯಿಂದ ಹಿಡಿದು ಹೊಡೆದಿರ್ತಾರೆ, ಗಿರಣಿ ಚಾರ್ಜ್ ಅಷ್ಟೇ ನಾವು ಕೊಟ್ಟಂಗೆ ಅವ್ರಿಗೆ. ಹಾಗಾಗಿ ಐತಿ. ಮತ್ತು ಏನು ಹೇಳ್ಬೇಕು ರೀ? ಓಕೆ, ಮರಿ ಎಲ್ಲ ಪಟ ಪಟ ತಿನ್ನಲಿ, ಸೈಲೇಜ್ ಹಾಕೊಂಬಂದು ಒಂದು ವಿಡಿಯೋ ಮಾಡ್ತೀನಿ. ಓಕೆ ನೋಡ್ರಿ, ಅದಕ್ಕಿಂತ ಮೊದಲ ಮೊನ್ನೆ ಒಂದಿಷ್ಟು ಜನ ಕಮೆಂಟ್ ಮಾಡಿದ್ರಿ, ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಎಲ್ರಿಗೂ ಕೂಡ ಆದಷ್ಟು ರಿಪ್ಲೈಯನ್ನು ಮಾಡಿದ್ದೀನಿ ರೀ. ಒಂದಿಷ್ಟು ಜನ ಹೇಳಿದರು ಮರಿಗಳನ್ನ ಮಾರಿದನಂದ್ರೆ ಎಷ್ಟಕ್ಕೆ ತಂದ್ರಿ, ಎಷ್ಟು ಕೊಟ್ರಿ, ಎಷ್ಟು ಲಾಸ್ ಆಯ್ತು ಹೇಳ್ರಿ ಅಂತೇಳಿ. ಆಗ್ತಿರ್ತಾವ್ರಿ ದೋಸ್ತರು, ಒಮ್ಮೆ ಲಾಸ್ ಆಗ್ತಿರ್ತೈತೆ, ಒಮ್ಮೆ ಲಾಭ ಆಗ್ತಿರ್ತದೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಂಗಿಲ್ಲ. ನನಗೇನು ಇಷ್ಟ ನೋಡ್ರಿ, ನಂದು ಪಾಲಿಸಿ ಏನಪ್ಪ ಅಂತಂದ್ರೆ, ಬೇರೆದವ್ರ ಕೈ ಹೋದ್ರಪ್ಪ ಅಂದ್ರೆ ಒಂದು 20, 25,000, 30,000 ರೂಪಾಯಿ ಸಂಬಳ ಕೊಟ್ರೆ ಹೈಯೆಸ್ಟ್ ಆಗ್ತದೆ. ನಾವು ಸ್ವಂತಾಗಿ ನಾವು ಏನೋ ಸ್ವಲ್ಪ ಬಂಡವಾಳ ಹಾಕೊಂಡು ಕಷ್ಟ ಮಾಡತ್ತೀವಪ್ಪ ಅಂದ್ರೆ ನಮ್ಮ ತಿಂಗಳಿಗೆ ಇಷ್ಟು ಮರಿಗಳನ್ನ ಸಾಕಿವಪ್ಪ ಅಂತಂದ್ರೆ ಈಗ ನೋಡ್ಬೋದು 100 ಅಲ್ಲಿದ್ದು ಹಿಡಿದ್ರೆ 170 ಮರಿ ಆಗ್ತವೆ, ಇಲ್ಲಿದ್ದು ಹಿಡಿದ್ರೆ 129, 130 ಸನಿಯಕ್ಕೆ ಅದಾವ. ಅಂದ್ರೆ ಅಲ್ಲಿಗೆ ನಮಗೆ ತಿಂಗಳ 1 ಲಕ್ಷ ರೂಪಾಯಿ ಪಗಾರ ಬಂದ್ರೆ ಸಾಕು ಸಾಕು. ಅದು ಜಾಸ್ತಿ ಆಯ್ತು, 70-80 ಸಾವಿರ ರೂಪಾಯಿ ಬಂದ್ರೆ ಸಾಕು. ಜಾಸ್ತಿ ಅಂದ್ರೆ 1 ಲಕ್ಷ ಮ್ಯಾಗ ಬರುತ್ತೆ. ಓಕೆ ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕೋಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಆದ ಮೆಟೀರಿಯಲ್ ಮಾತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.
ದೋಸ್ತರು ನೋಡ್ರಿ, ಇದು ಇಷ್ಟು ಫೀಡಿಂಗ್ ಕಾಳು, ಸೈಲೇಜ್, ನೆಕ್ಸ್ಟ್ ಈ ಬಿಳಿಜೋಳ ಕಣಿಕಿ ಮೇವು ಇಷ್ಟ ರೀ ಇವಾಗ ನಡೀತಾ ಇರೋದು. ಇಷ್ಟ ಹಾಕ್ಬಿಟ್ರೆ ಮುಗೀತು. ಸಂಜೆ ಮುಂದೆ ಫೀಡಿಂಗ್ ಮುಗೀತು. 4ರಿಂದ 6 ಗಂಟೆ ಒಳಗೆ ಮುಗೀತದೆ ರೀ. ಆಮೇಲೆ ಬೆಳಿಗ್ಗೆ 6 ಗಂಟೆಲಿಂದ ಹಿಡಿದು 8 ಗಂಟೆ ಒಳಗೆ, ಒಮ್ಮೊಮ್ಮೆ 9 ಗಂಟೆ ಒಳಗೆ ಮುಗೀತದೆ ರೀ. ಇಷ್ಟೇ ನೋಡ್ರಿ ಇದು ಟಗರ್ ಮರಿ ಫೀಡಿಂಗ್. ಓಕೆ, ನಮಸ್ಕಾರ. ನೋಡ್ರಿ, ಇವು ಹೋತ್ಮರಿಗಳು ರೀ. ಲಾಸ್ಟ್ ಟೈಮ್ ನಿಮ್ಗೆ ತೋರಿಸಿದ್ದೆ ನಾನು. ಇವಾಗ ಈ ರೀತಿಯಾಗಿ ಅವು ಮೇರಿ ಮೇರಿ ಮಿಂಚಾಕತ್ತವು ನಮ್ಮ Amingada alaga ಮರಿಗಳು ಎಲ್ಲ. ಇಲ್ಲೇನು ನೋಡತ್ರಿ, ಇದಕ್ಕೆ ದೊಡ್ಡ ಸೈಜ್ ಅದ, ಇದಕ್ಕಿಂತ ಒಳ್ಳೆ ಒಳ್ಳೆ ಸೈಜ್. ಆಮೇಲೆ ಇಲ್ಲಿ ಅದ ನೋಡ್ರಿ.